ಅಂದಾಗ ಈ ರೀತಿ ಔಟ್ಫಿಟ್ ಅಲ್ಲಿ ಕಾಣಿಸ್ಬೇಕು ಅಂದಾಗ ಎಲ್ಲ ಎಸ್ ಅನ್ನುವಂತ ನಮ್ಮ ಪ್ರೀತಿಯ ಶಿವಣ್ಣ ಅವರ ಶಿವಂ ಶಿವಂ ಹಾಡಿನಲ್ಲಿ ಕೇಳೋಣ ಮೊದಲನೇದಾಗಿ ಸ್ವಾಮೀಜಿ ಅವರ ಪಾದಕ್ಕೆ ಸುವರ್ಣ ನಮಸ್ಕರಿಸುತ್ತ ರಮೇಶ್ ರೆಡ್ಡಿ ಅವರು ಅರ್ಜುನ್ ಜೈನಿಯ ಹೆಗಡೆ ನಾಗೇಂದ್ರ ಪ್ರಸಾದ್ ವಿಜಯ್ ಪ್ರಕಾಶ್ ಅವರು ಯಾರು ಎಲ್ಲರೂ ಆಲ್ ದ ಮೀಡಿಯಾ ಪೀಪಲ್ ಸ್ಯಾಟಲೈಟ್ ಆ್ಯಂಡ್ ಪ್ರೆಸ್ ಮೀಡಿಯಾ ಇದ್ರೂ ಪ್ರಿಂಟ್ ಮೀಡಿಯಾ ಇಬ್ಬರು ನಮಸ್ಕಾರ ಮಾಡ್ತೀನಿ ಈ ಸಿನಿಮಾ ಬಗ್ಗೆ ಫಸ್ಟಿಂದ ನಾನು ಹೇಳ್ತಾ ಇರೋದು ಫಸ್ಟು ಕತೆ ಹೇಳಿದಾಗ ಸೇಮ್ ಸ್ಟೋರಿ ರಿಪೀಟ್ ಆಗೋ ಬೇಡ ಬಟ್ ಇವತ್ತು ಅರ್ಜುನ್ ಜನ್ಯ ಇವರು ಬರೀ ಕರ್ನಾಟಕ ಮಾತ್ರ ಅಂದರು ಇಲ್ಲ ಭಾರತ ದೇಶದಲ್ಲೇ ಒಂದು ಒಳ್ಳೆ ನಿರ್ದೇಶಕ ಆಗ್ತಾ ಇರೋ ಭರವಸೆ ಅದೇನೋ ಗೊತ್ತಿಲ್ಲ ಅದೇನು ರೈದೆ ಅಂತ ನನಗೆ ಗೊತ್ತಿಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನಾಗೇಂದ್ರ ಪ್ರಸಾದ್ ಇಲ್ಲಿ ಬರೆದಿರೋದು ಈ ಒಂದು ಭಾವನೆ ಇದೆ ಇಟ್ಸ್ ಅ ಫೀಲಿಂಗ್ ಇದು ಆರ್ಮರಿ ಸಾಂಗ ಅದು ಅವ್ರು ಹೇಳಿದ್ರು ಸಾಂಗ್ಗಳು ಯಾವ ಸಾಂಗ್ ಬರಿಬೋದು ಬಟ್ ಸಿನಿಮಾಗೆ ಪೂರ್ವಕವಾಗಿ ಒಂದು ಭಾವನೆ ತೆರೆದಿದ್ದಿಲ್ಲ ಇದು ಸಾಕಷ್ಟು ವಿಷಯ ಅದು ನನ್ನ ಲೈಫಲ್ಲಿ ನಾನು ಅನುಭವಿಸಿದ್ದೀನಿ ಲಾಸ್ಟ್ ಇಯರ್ ಗೊತ್ತು ನಮಗೆ ಪದೇ ಪದೇ ಹೇಳೋದು ಬೇಡ ಸೊ ಈ ಸಿನಿಮಾ ನೋಡಿಬಿಟ್ರೆ ನಮಗೆಲ್ಲ ಅರ್ಥ ಆಗಿಬಿಡುತ್ತೆ ಸಿನಿಮಾದಲ್ಲಿ ಆದರೆ ಒಂದು ಅಮೂಲ್ಯವಾದ ಪಾಯಿಂಟ್ಸ್ ಇದೆ ಆ್ಯಂಡ್ ಐ ಕುಡ್ ಏಬಲ್ ಟು ರಿಲೇಟ್ ಮೈಸೂರ್ಫಿನ್ ದ ಸಿನಿಮು ನನ್ನ ಸ್ವಾಮೀಜಿಯವರು ಹೇಳಿದ ಮಾತ್ರ ಅಷ್ಟು ಈ ಸಿನಿಮಾ ಭಾರತ ದೇಶದಲ್ಲೇ ಟ್ರೆಂಡ್ ಆಗಬೇಕಂದ್ರೆ ನಮ್ಮ ಆಸೆ ಆ್ಯಂಡ್ ಏನೋ ಗ್ರಾಫಿಕ್ ಮಾಡಿದ್ರು ಒಂದು ಸಿನಿಮಾದು ಸೂಪರ್ ಆಗಿತ್ತು ಆ್ಯಂಡ್ ಇನ್ನೂ ಜಾಸ್ತಿ ಇದೆ ಇದೊಂದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಬೇಡ ಇನ್ನೇನು ಹೇಳೋದು ಐ ತಿಂಕ್ ಅದೇನವರೆಲ್ಲ ಹೇಳ್ತಾರೆ ನಮಗೆ ಇಲ್ಲಿವರೆಗೂ ಸಿನಿಮಾ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇತ್ತು ಇವತ್ತು ಇಂಟ್ರೆಸ್ಟ್ ಜಾಸ್ತಿ ಆಯಿತು ಸಿನಿಮಾ ನಾನೇ ಯಾವಾಗ ನೋಡ್ತೀನಿ ಅಂತ ಒಂದು ಆಸೆ ಉಟ್ಬಿಟ್ಟು ನನಗೆ ಗೊತ್ತಿಲ್ಲ ಇದು ಅದಕ್ಕೆ ಜೋರು ಗೊತ್ತಿಲ್ಲ ನನಗೆ ಐ ಇನ್ನೂ ಫೀಲ್ ಇಲ್ಲ ಗೋಟಿಸಿಲ್ಲ ಫಿಲಮ್ ಇಮಿಡಿಯೇಟ್ಗೆ ಏನೋ ಒಂದು ಆಸೆ ಬಂದುಬಿಟ್ಟಿದ್ದರು ಅದು ಅಮೇಸಿಂಗ್ ನಾನು ಕನ್ನಡ ಫುಲ್ ಡಪ್ ಮಾಡಿದೆ ಲಾಸ್ಟ್ ಡಬ್ ಡಪ್ ಮಾಡಿದೆ ಇವಾಗ ತಮಿಳ್ ಮಾಡ್ತಾ ಮಾಡ್ತಾಯಿದ್ದೀನಿ ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜ್ ಇದ್ದೀನಿ ತಮಿಳು ಡಬ್ ಮಾಡ್ತಾ ಇದ್ದೀನಿ ನಾನೇ ತಮಿಳು ಡಬ್ ಇದ್ದೀನಿ ಎಲ್ಲ ಭಾಷೆಲ್ಲೂ ಟ್ರೈ ಮಾಡ್ತಾ ಇದ್ದೀನಿ ಓಕೆ ತಮಿಳ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಟೈಮ್ ಇದೆ ಮಾಡ್ತೀನಿ ಖಂಡಿತ ಎಲ್ಲ ಭಾಷೆಲ್ಲೂ ಮಾಡಬೇಕನ್ನೋ ನನ್ನ ಆಸೆ ನಮ್ಮ ವಾಯ್ಸ್ ಎಲ್ಲ ಭಾಷೆಯಲ್ಲೂ ಹೋಗಲಿ ಅನ್ನೋದೇ ನಮ್ಮ ಆಸೆ ಪ್ರಯತ್ನ ಮಾಡೋಣ ಪ್ರಯತ್ನ ಮಾಡೋದು ತಪ್ಪೇನಿಲ್ಲ ಸೊ ತಮಿಳಿಗೆ ಸಪೋರ್ಟ್ ಎಫೋರ್ಡೇಬಲ್ ನಮ್ಗೆ ಇರಲಿ ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸರ್ ಮಾತ್ರ ನಮ್ಗೆ ಇದು ಒಂಥರ ಫ್ಯಾಮಿಲಿ ಸಿನಿಮಾ ಅವ್ರ ಒಂಥರ ನಮ್ಮ ಫ್ಯಾಮಿಲಿ ಅಂದರೆ ತಪ್ಪಾಗಲ್ಲ ಬರೀ ಅಭಿಮಾನಿ ಮಾತ್ರ ಅಲ್ಲ ಪ್ರೀತಿ ಅಭಿಮಾನಿ ಅವರು ಅವರ ಅವರ ಅಭಿಮಾನದಲ್ಲಿ ಒಂದು ನೋವು ಅನ್ನೋದೇ ಇಲ್ಲ ಬರೀ ನಲಿಮೆ ಬರೀ ನಗುನೇ ಎಲ್ಲೂ ಬಂದು ಯಾವಾಗಲೂ ನನಗೆ ಕಷ್ಟ ಅಂತ ಹೇಳ್ಕೊಂಡವ್ರು ಅಲ್ಲ ಎಷ್ಟು ಟೈಮ್ ಆಗಲಿ ಎಷ್ಟು ಜೊತೆ ಆಗಲಿ ಯಾವ ಟೈಮ್ ಆಗಲಿ ನಮ್ಗೆ ಹೇಳ್ತಾರೆ ನಮ್ಗೆ ಹೇಳ್ತಾರೆ ಶಿವನಾಗ ಸಪೋರ್ಟ್ ಮಾಡ್ತಾರೆ ಈ ಸಪೋರ್ಟ್ ಎಲ್ಲಿಂದ ಬರಬೇಕಂದ್ರೆ ಪ್ರತಿ ಆಪೋಸಿಟ್ ವ್ಯಕ್ತಿ ಇದ್ದಾಗಲೇ ಸಪೋರ್ಟ್ ಮಾಡೋಕ್ಕಾಗಲ್ಲ ಇಲ್ಲಾಂದರೆ ಹಂಗೇ ಈ ಎಂಥ ಪ್ರಕಾರ ನಾವು ನಾನು ತುಂಬ ಒಳ್ಳೇದಂತ ಹೇಳಲ್ಲ ಮಾಡಬೇಕಾಗೇನು ಮಾಡೋಕ್ಕಾಗಲ್ಲ ಅವ್ರು ಅಡಿಗೆ ಬರೋಪ್ಪ ದೇವರು ಬರ್ತಾರೆ ಹೋಗಿ ಶಿವ ಅಂತ ಸೊ ಇದರಲ್ಲಿ ಶಿವ ಅಂತ ಬರ್ತದೆ ಸೊ ಈ ಸಾಂಗ್ ಹೇಳ್ತು ತುಂಬ ನನಗೆ ಈ ಹೆಸರು ಕೊಟ್ಟರೆ ನನ್ನ ತಂದೆ ತಾಯಿಗೆ ಥ್ಯಾಂಕ್ಸ್ ಹೇಳಬೇಕು ಅವರು ಯಾವ ಇದರಲ್ಲಿ ನನಗೆ ಅವರು ಒಂಬತ್ತು ವರ್ಷ ಆದಮೇಲೆ ನಾನು ಹುಟ್ಟಿದ್ದು ಅದಕ್ಕೆ ತಕ್ಕಂತೆ ನಾಗರಾಜ ಶಿವಪುಟ್ಟ ಸ್ವಾಮಿ ಅಂತ ನಾನು ಕರೀತಾರೆ ಸೊ ಎಲ್ಲರೂ ಸೊ ಅಪ್ಪಾಜಿ ಥ್ಯಾಂಕ್ಸ್ ಥ್ಯಾಂಕ್ಸ್ ಅವ್ರ ಆಶೀರ್ವಾದ ಮಾಡ್ತಾ ಇರ್ತಾರೆ ಅಪೂರ್ಣ ಆಶೀರ್ವಾದ ಮಾಡ್ತಾ ಇರ್ತಾನೆ ಪ್ರತಿಯೊಬ್ಬರು ಆಶೀರ್ವಾದ ಮಾಡ್ತಾರೆ ಯಶವಂತ ಇರ್ಬೋದು ಅವ್ರ ಧ್ಯಾನ ಇರ್ಬೋದು ಪ್ರತಿಯೊಬ್ಬರು ಆಶೀರ್ವಾದ ಮಾಡ್ತಾ ನಿಮ್ಮ ಆಶೀರ್ವಾದ ಇಲ್ಲಿ ಅಂತ ಕೇಳ್ಕೊಂಡು ಮಾತ ಜೈ ಹಿಂದ್ ಜೈ ಜಯ ಒಂದೇ ಒಂದು ಮಾತು ಹೆಸರಿಗೂ ಈ ಶಿವಂಗು ಒಂದು ರೀತಿ ಒಂದು ಕನೆಕ್ಷನ್ ಕಾಣಿಸುತ್ತೆ ಅವಿನಾಭಾವ ಸಂಬಂಧ ಅನ್ನೋ ಓಂ ಸಿನಿಮಾದ ಟೈಟ್ಲ್ ಆಗಿರ್ಬೋದು ಅಥವಾ ಜೋಗಯ್ಯ ಜೋಗಿ ಆಗಿರ್ಬೋದು ಅದರಲ್ಲಿರುವಂತಹ ಗಂಗೆ ತಲೆ ಮೇಲೆ ಈ ರೀತಿ ಹಲವಾರು ಹಾಡುಗಳು ಶಿವನ ಮೇಲೆ ನೀವು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ ಈ ಹಾಡು ಕೇಳಿದಾಗ ನಿಮಗೆ ಅನಿಸಿದ ಒಂದು ಮಾತು ನಾನು ಮಾಡಿಸ್ತಾ ಇದ್ದಾರೆ ಅಷ್ಟೇ ನಾವೇನು ಕೇಳ್ಕೊಂಡೇ ಬಂದಿಲ್ಲ ಅದು ಅದಾಗಲೇ ಬರ್ತಾ ಇದೆ ಅದಾಗಲೇ ಆಡ್ತಾ ಇದ್ದಾರೆ ಸಾಕಷ್ಟು ಸಿಂಗರ್ಸ್ ಆಗ್ತದೆ ಮ್ಯೂಸಿಕಲ್ಲಿ ಮ್ಯೂಸಿಕ್ ಆರ್ಡ್ ಮಾಡ್ತದೆ ನಾವೇನು ಮಾಡಿದ್ದೀನಿ ಹೇಳಿ ನಾವು ಆ್ಯಕ್ಟ್ ಮಾಡಿಬಿಟ್ಟು ಅಷ್ಟೇ ಆ ಭಾಗ ಕೊಡ್ತಾರೆ ವಿಜಯ್ ಪ್ರಕಾಶ್ ಅವರು ಆ ಲಿರಿಕ್ಸ್ ಕೊಡ್ತಾರೆ ನಾಗೇಂದ್ರ ಪ್ರಸಾದ್ ಅವರು ಮ್ಯೂಸಿಕ್ ಕೊಡ್ತಾರೆ ಅರ್ಜುನ್ ಅರ್ಜುನ್ ಜನ ಸಾಮಾನ್ಯ ಮ್ಯೂಸಿಕ್ ಆಗೋದು ಅಮೇಝಿಂಗ್ ಅದು ಭಜರಂಗಿ ಮಾಡಬೇಕೇಳ್ತಿದ್ವಿ ಎಲ್ಲರೂ ಬಂದು ಡ್ಯಾನ್ಸ್ ಸ್ಟಾರ್ಟ್ ಮಾಡಿಬಿಟ್ರು ಎಲ್ಲ ಚಪ್ಲಿ ಹಾಕೊಂಡು ನಾವು ನಾನು ಬಂದು ಚಪ್ಲಿ ಬಿಸಿಬಿಟ್ಟು ಆ ಬಿಸಿಲಿ ಆ ಸ್ಟಾರ್ಟ್ ಮಾಡಿದೆ ತಿರುಗಿ ಎಲ್ಲ ರೀಶೂಟ್ ಮಾಡಿದೆ ಸೊ ಭಕ್ತಿ ಅನ್ನೋದು ಇದೆಯಲ್ಲ ಅದು ಯಾವಾಗ ವಿಷಯ ನನ್ನ ಹೇಳ್ಕೊಂಡೋಗುತ್ತೆ ಅವತ್ತು ನನಗೆ ಕಾಲ್ಸಿಟ್ಟು ನಂಗೆ ಗೊತ್ತಾಗಿಲ್ಲ ಸೊ ಮನ್ಸಿಗೆ ಬರ್ತಿರ್ಬೇಕು ಈ ಸಾಂಗ್ ಅಷ್ಟೇ ಕೇಳಿದಾಗ ನಾನು ನಿಜವಾಗಲಿ ಏನೊಂದು ಫೀಲಿಂಗ್ ಇದೆ ಈ ಸಿನಿಮಾ ವಿಜ್ಯುವಲ್ಸ್ ನೋಡಿದಾಗ ನಿಮಗೆ ಅದು ನಾನು ಅನುಭವಿಸುತ್ತೆ ಹಂಡ್ರೆಡ್ ಪರ್ಸೆಂಟ್ ನೀವು ರಿಲೇಟ್ ಆಗ್ತದೆ ಆ್ಯಂಡ್ ಆ ಸೌಂಡಿಂಗ್ ಏನಿಲ್ಲ ಅವ್ರ ಹಾಡಿ ಸ್ಟೈಲ್ ಇರ್ಬೋದು ಇಲ್ಲ ನಾನು ಡೈಲಾಗ್ ಡೈಲಾಗಿರ್ಬೋದು ಆ ಪರ್ಟಿಕ್ಯುಲರ್ ಸೀಕ್ವೆನ್ಸಲ್ಲಿ ಯು ವಿಲ್ ಫೀಲ್ ದಟ್ ಕನೆಕ್ಷನ್ ಆ ಕನೆಕ್ಷನ್ನ ಕೊಟ್ಟು ವಿಜಯ ಪ್ರಕ್ರಿಗೆ ತುಂಬ ಥ್ಯಾಂಕ್ಸ್ ತುಂಬ ನೋಡಿದ್ರೆ ಗೊತ್ತಿಲ್ಲ ಐ ಥಿಂಕ್ ಐ ತಿಂಗೆ ಸಂ ನಾಗೇಂದ್ರ ಅದ್ಭುತ ಬರ್ತಿದೆ ನೀವು ಐ ತಿಂಕ್ ಸರಸ್ವತಿ ಪುತ್ರ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಶಿವಣ್ಣ ಥ್ಯಾಂಕ್ ಯು ಸೋ ಮಚ್